ಹಾಯ್ ಎಲ್ಲರಿಗೂ. ಬಯಾಲಜಿ ಸಂಬಂಧಪಟ್ಟಂತ ಒಂದಿಷ್ಟು ಪ್ರಮುಖ ಪ್ರಶ್ನೆಗಳು ಇವೆಲ್ಲ TET ಎಕ್ಸಾಮ್ಸ್ಗಾಗಲಿ ಮತ್ತು NMMS exam ಸಂಬಂಧಪಟ್ಟಂತ ಅಫಿಷಿಯಲ್ ಕ್ವಶನ್ ಪೇಪರ್ಗಳು. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಈ ಥರ ಕ್ವಶನ್ಸ್ಗಳನ್ನು ನೋಡಿದ ತಕ್ಷಣ ಕೂಡ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಏನಾಗ್ತದಪ್ಪ ಅಂದ್ರೆ ಒಂದು ಸಿಕ್ಸ್ ಸೆನ್ಸ್ ಮೂಲಕ ಈ ಕ್ವಶನ್ಸ್ಗಳನ್ನು ನಾನೆಲ್ಲೋ ನೋಡಿದ್ದೀನಿ ಅಂತೇಳಿ ಒಂದು ನೆನಪಿಗಂತೂ ಬರ್ತಿರ್ತದೆ. ಅದಕ್ಕೋಸ್ಕರ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ನೋಡ್ಕೋತ ಬರ್ರಿ. ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ಈ ವಿಡಿಯೋನ ಎಂಡ್ ತನಕ ನೋಡ್ಕೋತ ಬರ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ಸಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೋತ ಬಂದಾಗ, ಬೇಕಿಂಗ್ ಉದ್ಯಮದಲ್ಲಿ ಬ್ರೆಡ್, ಪೇಸ್ಟ್ರಿ ಮತ್ತು ಕೇಕ್ ತಯಾರಿಸಲು ಈಸ್ಟ್ ಬಳಸುತ್ತಾರೆ, ಏಕೆಂದರೆ ಇವು ಏನು ಅಂತ ಕ್ವಶನ್ಸ್ ಕೇಳ್ತಾರೆ. ನೀವು ನಾರ್ಮಲ್ ಆಗಿ ಓದಿರ್ತಿರ್ತಾರೆ, ಬ್ರೆಡ್ ತಯಾರಿಕೆ ಒಳಗಡೆ ಈಸ್ಟ್ ಅಂತೇಳಿ ಒಂದು ಬ್ಯಾಕ್ಟೀರಿಯಾನ ಬಳಸ್ತಾರೆ ಅಂತೇಳಿ. ಅದು ಎದಕ್ಕೆ ಸಲುವಾಗಿ ಬಳಸ್ತಾರಪ್ಪ ಅಂದ್ರೆ ಆತಿಥೇಯ ಜೀವಿಗಳಲ್ಲಿ ಮಾತ್ರ ಸಂತಾನೋತ್ಪತ್ತಿ ಮಾಡ್ತವೆ ಮತ್ತು ಆಕ್ಸಿಜನ್ ಉತ್ಪಾದನೆ ಮಾಡ್ತವೆ, ವೇಗವಾಗಿ ಸಂತಾನೋತ್ಪತ್ತಿ ನಡೆಸುತ್ತದೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನು ಉತ್ಪಾದನೆ ಮಾಡ್ತದೆ. ಇನ್ನು ನೆಕ್ಸ್ಟ್ ನಿಧಾನವಾಗಿ ಸಂತಾನ, ಇದು ನಿಧಾನವಾಗಿ ಅಂತೂ ಸಂತಾನೋತ್ಪತ್ತಿಯನ್ನು ಮಾಡಂಗಿಲ್ಲ. ರೋಗಗಳಿಗೆ ಕಾರಣವಾಗುವ ಸೂಕ್ಷ್ಮ ಜೀವಿಗಳಿಗೆ ರಕ್ಷಣೆ, ಇದು ಸಂಬಂಧ ಇಲ್ಲ. ಅದು ವೇಗವಾಗಿ ಏನ್ ಮಾಡ್ತದಪ್ಪ ಅಂದ್ರೆ ಸಂತಾನೋತ್ಪತ್ತಿ ಮಾಡ್ತದೆ, ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಉತ್ಪತ್ತಿ ಮಾಡ್ತದೆ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇವೆಲ್ಲ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನೀವು ಸಾಧ್ಯ ಆದಷ್ಟು ಏನ್ ಮಾಡ್ರಪ್ಪ ಅಂದ್ರೆ ನೆನ್ಪಿಟ್ಕೊಡ್ರಿ. ಒಂದು ಚಮಚದಷ್ಟು ಈಸ್ಟ್ ಪುಡಿಯನ್ನ ಸಕ್ಕರೆ ದ್ರಾವಣಕ್ಕೆ ಸೇರಿಸಿ ಅದನ್ನ ಬೆಚ್ಚಗಿನ ಸ್ಥಳದಲ್ಲಿ ಇರಿಸಿ 4ರಿಂದ 5 ಗಂಟೆ ಮುಚ್ಚಲಾಗಿದೆ. ಈಗ ದ್ರಾವಣದ ವಾಸನೆ ಬದಲಾಗಿದೆ. ಇಲ್ಲಿ ನಡೆದಿರುವ ಕ್ರಿಯೆ ಏನು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಇದು ಎಷ್ಟು ಸ್ಮೆಲ್ ಬರ್ತದಪ್ಪ ಅಂದ್ರೆ ಇದು ಈಗ ಆಲ್ಕೋಹಾಲ್ಸ್ ರೀತಿ ಇದು ಸ್ಮೆಲ್ ಬರ್ತದೆ. ಆದ್ರೆ ಇದನ್ನ ಅಲ್ಲಿ ನಡೆದಿರುವಂಥ ಕ್ರಿಯೆ ಏನು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಆ ಕ್ರಿಯೆ ಯಾವ್ದಪ್ಪ ಅಂದ್ರೆ ಹುದುಗುವಿಕೆ ಅಂತೇಳಿ ನಾವು ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಸಿ ರೈಟ್ ಆನ್ಸರ್ನ ನೀವು ಹಾಕ್ಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ಲಸಿಕೆಗಳು ಅನೇಕ ರೋಗಗಳಿಂದ ರಕ್ಷಿಸುತ್ತದೆ. ಹಾಗಾದ್ರೆ ಇದನ್ನು ಉತ್ಪಾದಿಸುವುದು ಸತ್ತ ಅಥವಾ ದುರ್ಬಲ ಸೂಕ್ಷ್ಮಜೀವಿಗಳಿಂದ, ಜೀವಂತ ಸೂಕ್ಷ್ಮಜೀವಿಗಳಿಂದ, ರೋಗಕಾರಕ ಜೀವಿಗಳಿಂದ, ಆಲ್ಕೋಹಾಲ್ನಿಂದ. ನೋಡ್ರಿ, ಲಸಿಕೆಗಳು ಅನೇಕ ರೋಗಗಳಿಂದ ರಕ್ಷಿಸುತ್ತವೆ. ಹಾಗಾದ್ರೆ ಇದನ್ನು ಉತ್ಪಾದಿಸುವುದು ಸತ್ತ ಅಥವಾ ದುರ್ಬಲ ಸೂಕ್ಷ್ಮಜೀವಿಗಳಿಂದ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದ. ಇನ್ನು ನೆಕ್ಸ್ಟ್, ಜೀವಿಗಳು ಮತ್ತು ಅವುಗಳ ಕ್ರಿಯೆಯ ಸರಿಯಾದ ಹೊಂದಾಣಿಕೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಜೀವಿಗಳು ಮತ್ತು ಅವುಗಳ ಕ್ರಿಯೆಯ ಸರಿಯಾದ ಹೊಂದಾಣಿಕೆ: ವೈರಸ್ ಬ್ರೆಡ್ ತಯಾರಿಕೆ, ಲ್ಯಾಕ್ಟೋಬೆಸಿಲಸ್ ಪ್ರತಿಜೈವಿಕಗಳ ಉತ್ಪತ್ತಿ, ಪ್ರೋಟೋಜೋವಾ ಮೊಸರು ತಯಾರಿಕೆ, ನೆಕ್ಸ್ಟ್ ರೈಜೋಬಿಯಮ್ ನೈಟ್ರೋಜನ್ ಸ್ಥಿರೀಕರಣ. ಇದಕ್ಕೆ ಸರಿಯಾದ ಹೊಂದಿಕೆ ಯಾವುದು ಅಂತೇಳಿ ನಮ್ಮ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ಇಲ್ಲಿ ನಾವು ಈಸ್ಟನ್ನ ಬ್ರೆಡ್ ತಯಾರಿಕೆಯಲ್ಲಿ ಬಳಸ್ತೇವೆ, ಇಲ್ಲಿ ವೈರಸ್ ಅಂತ ಕೊಟ್ಟಿದ್ದಾನೆ, ಇದು ತಪ್ಪಾಯಿತು. ಲ್ಯಾಕ್ಟೋಬೆಸಿಲಸ್ ಪ್ರತಿಜೈವಿಕ, ಲ್ಯಾಕ್ಟೋಬೆಸಿಲಸ್ ಮೊಸರು ತಯಾರಿಕೆಗೆ ಕಾರಣ ಆಗ್ತದೆ, ಇಲ್ಲಿ ಪ್ರತಿಜೈವಿಕ ಉತ್ಪತ್ತಿ ಅಂತ ಕೊಟ್ಟಿದ್ದಾರೆ. ಇನ್ನು ಪ್ರೋಟೋಜೋವಾ ಅದು ಮಲೇರಿಯಾ ಕಾರಣ, ಇಲ್ಲಿ ಮೊಸರು ತಯಾರಿಕೆಗೆ ಇಲ್ಲಿ ಅಂತ ಕೊಟ್ಟಿದ್ದಾನೆ, ಇದು ತಪ್ಪಾಗ್ತದೆ. ಹಾಗಾದರೆ ಇನ್ನು ಉಳಿದಿದ್ದು ರೈಸೋಬಿಯಮ್, ಇದೊಂದು ಬ್ಯಾಕ್ಟೀರಿಯಾ, ಇದು ನೈಟ್ರೋಜನ್, ವಾತಾವರಣದಲ್ಲಿರುವಂಥ ನೈಟ್ರೋಜನ್ನ ಸ್ಥಿರೀಕರಿಸ್ತದೆ. ಹೀಗಾಗಿ ಇದು ಕರೆಕ್ಟ್ ಇರುವುದರಿಂದ ಆಪ್ಷನ್ಸ್ ಡಿನ ಇದಕ್ಕೆ ನಾವು ಸರಿ ಉತ್ತರವನ್ನು ಹಾಕಬೇಕಾಗ್ತದೆ. ಇನ್ನು ಕ್ವಶನ್ ನಂಬರ್ 62ನೇದು ಏನಿದೆ ನೋಡ್ರಿ, ಜಾಮ್ ಮತ್ತು ಜೆಲ್ಲಿಗಳಲ್ಲಿ ಸಕ್ಕರೆಯನ್ನು ಸಂರಕ್ಷಕವಾಗಿ ಬಳಸುತ್ತಾರೆ ಏಕೆಂದರೆ ಇದು ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಈಗ ಸಾಕಷ್ಟು ವಸ್ತುಗಳನ್ನು ಸಕ್ಕರೆ ಹಾಕಿ ಉಪ್ಪು ಹಾಕುವುದ್ರ ಮೂಲಕ, ಎಣ್ಣೆ ಹಚ್ಚುವುದ್ರ ಮೂಲಕ ಅಥವಾ ಹುರಿಯುವುದರ ಮೂಲಕ ಅಥವಾ ಒಣಗಿಸುವುದರ ಮೂಲಕ ಸಾಕಷ್ಟು ಏನು ಮಾಡ್ತೇವಪ್ಪ ಅಂದ್ರೆ ಆಹಾರಗಳನ್ನು ಸಂರಕ್ಷಣೆ ಮಾಡ್ತೇವೆ. ಹಾಗಾದರೆ ಇಲ್ಲಿ ಜಾಮ್ ಮತ್ತು ಜೆಲ್ಲಿಗಳಲ್ಲಿ ಸಕ್ಕರೆಯನ್ನು ಬಳಸ್ತಾರೆ ಸಂರಕ್ಷಕವಾಗಿ, ಅದು ಯಾಕಂತ ಕ್ವಶನ್ಸ್ನ ಕೇಳ್ಯಾರ. ಇದು ತೇವಾಂಶದ ಪ್ರಮಾಣವನ್ನು ಕಡಿಮೆ ಮಾಡ್ತದೆ, ಉತ್ಕರ್ಷಣೆ ತಡೆಯುತ್ತದೆ, ಹುದುಗುವಿಕೆಯನ್ನು ತಡೀತದಲ್ಲ, ಇದು ತೇವಾಂಶದ ಪ್ರಮಾಣವನ್ನು ಕಡಿಮೆ ಮಾಡ್ತದೆ, ಅದರ ಸಲುವಾಗಿ ಸಕ್ಕರೆಯನ್ನು ಬಳಸ್ತಾರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ನೀಲಿ ಹಸಿರು ಶೈವಲಗಳು ನೇರವಾಗಿ ಸ್ಥಿರೀಕರಿಸುವುದು ಏನನ್ನ ಅಂತ ಕ್ವಶನ್ಸ್ ಕೊಟ್ಟಿದ್ದಾರೆ. ನೋಡ್ರಿ, ಸ್ಥಿರೀಕರಿಸುವುದು ವಾತಾವರಣದಲ್ಲಿ ಸ್ಥಿರೀಕರಿಸುವುದು ಏನಪ್ಪಾ ಅಂದ್ರೆ ನೈಟ್ರೋಜನ್ ನಾವು ಏನು ಮಾಡ್ತಾವಪ್ಪ ಅಂದ್ರೆ ಸ್ಥಿರೀಕರಿಸ್ತಾವ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಭೂಮಿಯ ಮೇಲೆ ನೋಡ್ರಿ, ಭೂಮಿಯ ಮೇಲೆ ಕೊಳೆಯುತ್ತಿರುವ ಸಸ್ಯಗಳು ಮತ್ತು ಸತ್ತ ಪ್ರಾಣಿಗಳು ಸ್ವಲ್ಪ ದಿನಗಳ ನಂತರ ಕಣ್ಮರೆಯಾಗುತ್ತವೆ. ಈ ಕ್ರಿಯೆಯಲ್ಲಿ ಏನ್ ನಡೀತಾವು ಅನ್ನಂಗ. ಹಾಗಾದ್ರೆ ಇವು ಸಂಕೀರ್ಣ ಸಾವಯವ ಪದಾರ್ಥಗಳು ಸರಳ ನಿರವಯವ ಪದಾರ್ಥಗಳಾಗಿ ವಿಭಜನೆ ಹೊಂದ್ತವೆ. ಇಲ್ಲಿ ನೆಕ್ಸ್ಟ್ ಸಂಕೀರ್ಣ ಸಾವಯವ ಪದಾರ್ಥಗಳು ಸರಳ ಸಾವಯವ ಪದಾರ್ಥಗಳಾಗಿ ಸಂಕೀರ್ಣ ಸಾವಯವ ಪದಾರ್ಥಗಳು ಸರಳ ಸಾವಯವ ಪದಾರ್ಥ, ಇಲ್ಲಿ ನಿರವಯವ ಅಂತೇಳಿ ಒಂದು ವರ್ಡ್ ಯೂಸ್ ಮಾಡಿದ್ದಾನೆ. ಒಂದೊಂದು ಅಕ್ಷರಗಳು ಸ್ವಲ್ಪ ಭಾಳ ನೀವು ಅಬ್ಸರ್ವ್ನ ಮಾಡಬೇಕು. ಇದಕ್ಕೆ ಸರಿ ಉತ್ತರವನ್ನು ನಾವು ಯಾವುದನ್ನು ಹಾಕ್ಬೇಕಪ್ಪ ಅಂದ್ರೆ ಇಲ್ಲಿ ನಿರವಯವ ಅಂತ ಅದಾವಲ್ಲ, ಅದಕ್ಕೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ವಾತಾವರಣದ ನೈಟ್ರೋಜನ್ ನೇರವಾಗಿ ಇವುಗಳ ಸಂಶ್ಲೇಷಣೆಗೆ ಬಳಸಲಾಗುತ್ತದೆ ಅಂತ ಪ್ರಶ್ನೆ ಇದೆ ಇಲ್ಲಿ. ಸಸ್ಯ ಪ್ರೋಟೀನ್ಗಳು, ಪ್ರಾಣಿ ಪ್ರೋಟೀನ್ಗಳು, ಸಸ್ಯ ಕಾರ್ಬೋಹೈಡ್ರೇಟ್ಗಳು, ಪ್ರಾಣಿ ಕಾರ್ಬೋಹೈಡ್ರೇಟ್ಗಳು ಅಂತೇಳಿ. ಇದರಲ್ಲಿ ಸಸ್ಯ ಪ್ರೋಟೀನ್ಗಳು ನೈಟ್ರೋಜನ್ ಅಂದ ತಕ್ಷಣ ನೇರವಾಗಿ ಸಸ್ಯಗಳಾಗಲಿ ಪ್ರಾಣಿಗಳು ಹೀರ್ಕೊಳ್ಳಂಗಿಲ್ಲ, ಬಟ್ ಅವು ಸಸ್ಯ ಪ್ರೋಟೀನ್ಗಳಾಗಿ ಬಳಸಲಾಗ್ತದೆ.
ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ, ವಿಜ್ಞಾನಿಗಳು ಮತ್ತು ಅವರುಗಳ ಆವಿಷ್ಕಾರದ ಸರಿಯಾದ ಹೊಂದಾಣಿಕೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಲೂಯಿಸ್ ಪ್ಯಾಶ್ಚರ್ ಇದು ಸರಿಯಾದ ಹೊಂದಾಣಿಕೆ ಯಾವುದು ಅಂತ ಕೊಟ್ಟಿದ್ದಾರೆ. ನಾವು ಇದನ್ನ ಸರಿಯಾದ ಹೊಂದಾಣಿಕೆಯನ್ನು ನಾವು ಯಾವುದನ್ನು ಗುರುತಿಸಬೇಕು ಅಂತ ನೋಡಿದಾಗ, ಅಲೆಕ್ಸಾಂಡರ್ ಫ್ಲೆಮಿಂಗ್ ಪೆನ್ಸಿಲಿನ್ ಕಂಡುಹಿಡಿತಾನ, ಓಕೆ. ಇಲ್ಲಿ ಎಡ್ವರ್ಡ್ ಜೆನ್ನರ್ ಅವ್ರು ಕಂಡುಹಿಡಿದದ್ದು ಸಿಡುಬು ರೋಗಕ್ಕೆ, ಹೀಗಾಗಿ ಹುದುಗುವಿಕೆ ಅಂತ ಕೊಟ್ಟಿದ್ದಾರೆ. ಅಲೆಕ್ಸಾಂಡರ್ ಫ್ಲೆಮಿಂಗ್ ಹುದುಗುವಿಕೆ, ಇಲ್ಲಿ ರಾಬರ್ಟ್ ಕೋಚ್ ಯಾಕಪ್ಪ ಅಂದ್ರೆ ಸಪೋಮೈಸಿನ್. ಇವೆಲ್ಲ ಏನಿದಪ್ಪ ಅಂತ ತಪ್ಪಿದಾವ. ನಮ್ಗೆ ಇಲ್ಲಿ ಸರಿಯಾಗಿ ಇರುವುದು ಯಾವುದು ಅಂತೇಳಿ ಕ್ವಶನ್ಸ್ನ ಕೊಟ್ಟ ಅಲೆಕ್ಸಾಂಡರ್ ಫ್ಲೆಮಿಂಗ್ ಈತ ಪೆನ್ಸಿಲಿನ್ ಕಂಡುಹಿಡಿತಾನೆ. ಹೀಗಾಗಿ ನಾವು ಆಟೋಮೆಟಿಕ್ ಒನ್ ಪರ್ಫೆಕ್ಟ್ ಗೊತ್ತಿದೆಯಲ್ಲ, ಬಿ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಹೇಳಿಕೆ ಎ, ಅದಕ್ಕೆ ಕಾರಣ ಆರ್ ಕೊಟ್ಟಿದ್ದಾರೆ. ರೈಸೋಬಿಯಂ ನೈಟ್ರೋಜನನ ಸ್ಥಿರೀಕರಣಕಾರಕ ಅಂತ ಕೊಟ್ಟಿದ್ದಾರೆ. ಇವು ನೈಟ್ರೋಜನ್ ಸ್ಥಿರೀಕರಿಸುವ ಜೀನ್ಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ನಾವಿದ್ರಾಗ ಎ ಮತ್ತು ಆರ್ ಎರಡೂ ಸರಿ ಇದಾವೆ. ಇಲ್ಲಿ ನೈಟ್ರೋಜನ್ ಸ್ಥಿರೀಕರಿಸುವಂಥ ಜೀನ್ಗಳನ್ನು ಅದು ಏನಾಗಿದೆಪ್ಪ ಅಂದ್ರೆ ರೈಸೋಬಿಯಂ ಬ್ಯಾಕ್ಟೀರಿಯಾ ಹೊಂದಿದೆ. ಹೀಗಾಗಿ ಎ ಮತ್ತು ಆರ್ ಎರಡೂ ಸರಿ, ಆರ್ ಎಗೆ ಸರಿಯಾದ ಕಾರಣ ಆಗಿದೆ. ಹೀಗಾಗಿ ಆಪ್ಷನ್ಸ್ ನಾವು ಇದನ್ನು ಮೂರನ್ನ ಗುರುತಿಸಬೇಕಾಗ್ತದ. ಇನ್ನು ಸಂತಾನೋತ್ಪತ್ತಿ ಮತ್ತು ಹದಿಹರೆಯದವರು ಸಂಬಂಧಪಟ್ಟಂಥ ಹದಿಹರೆಯಕ್ಕೆ ಪ್ರವೇಶ ಅಂತೇಳಿ ನಿಮ್ಗೆ 8ನೇ ತರಗತಿ ಒಳಗಡೆ ಇದು ಚಾಪ್ಟರ್ ಇದೆ. ಈ ಚಾಪ್ಟರ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಕ್ವಶನ್ಸ್ಗಳಿದಾವೆ, ಅವಕ್ಕೂ ಕೂಡ ನೋಡ್ಕೊತ ಬರೋಣ್ರಿ. ಎ ಎಂಬುದು ಮಹಿಳೆಯಲ್ಲಿ ಉತ್ಪತ್ತಿಯಾಗುವಂಥ ಸಂತಾನೋತ್ಪತ್ತಿಯ ಕೋಶವಾಗಿದೆ. ಆದರೆ ಜೆಡ್ ಎಂಬುದು ಪುರುಷನ ವೃಷಣಗಳಲ್ಲಿ ಉತ್ಪತ್ತಿಯಾಗುವ ಸಂತಾನೋತ್ಪತ್ತಿ ಕೋಶವಾಗಿದೆ. ಅನುಕ್ರಮವಾಗಿ ಎ ಮತ್ತು ಜೆಡ್ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟಿಗೆ ಮಹಿಳೆಯರಲ್ಲಿ ಉತ್ಪತ್ತಿಯಾಗುವ ಸಂತಾನೋತ್ಪತ್ತಿ ಕೋಶ. ಹಾಗಾದ್ರೆ ನಾವು ಇದನ್ನ ಏನನ್ನು ಗುರುತಿಸ್ಕೋಬೇಕಪ್ಪ ಅಂದ್ರೆ ಮಹಿಳೆಯರಲ್ಲಿ ಅಂದ್ರೆ ಅಂಡಾಣು, ಪುರುಷರಲ್ಲಪ್ಪ ಅಂದ್ರೆ ವೀರ್ಯಾಣು. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್, ಗರ್ಭನಾಳದಲ್ಲಿ ದೋಷವಿರುವ ಮಹಿಳೆ ಮಗುವಿಗೆ ಜನ್ಮ ನೀಡಲು ಈ ವಿಧಾನದಿಂದ ಸಾಧ್ಯ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹೌದಾ? IVF ಅಂತ ಹೇಳಿ ಕರಿತೀವಿ, ಹೌದಾ? ಇದನ್ನು ಪ್ರಣಾಳ ಶಿಶು ಅಂತಲೂ ಕೂಡ ಕರಿತಿರ್ತಾರೆ. ಇದ್ರ ಮೂಲಕ ಏನು ಮಾಡ್ತಾರಪ್ಪ ಅಂದ್ರೆ ಗರ್ಭ ದೋಷವಿರುವಂಥ ಮಹಿಳೆಯರು ಹೊರಗಡೆ ಫರ್ಟಿಲೈಸೇಷನ್ಸ್ಗಳನ್ನು ಮಾಡಿ ಪ್ರಣಾಳ ಶಿಶುಗಳ ಮೂಲಕ ಏನು ಮಾಡ್ಬೋದಪ್ಪ ಅಂದ್ರೆ ಗರ್ಭವನ್ನು ಧರಿಸ್ಬೋದು. ಜೀವಿಯು ಸಂತಾನೋತ್ಪತ್ತಿ ಇಲ್ಲದೆ ಬದುಕಬಲ್ಲದು, ಆದರೂ ಇದು ಜೀವಕ್ರಿಯೆಯಾಗಿದೆ. ಏಕೆಂದರೆ ಸಂತಾನೋತ್ಪತ್ತಿ ಮುಖ್ಯವಾಗಿ ಎಲ್ಲಿ ನಡೀತತಿ ಅಂದಂಗೆ. ಹಾಗಾಗಿ ಸಂತಾನೋತ್ಪತ್ತಿ ಮುಖ್ಯವಾಗಿ ಪ್ರಭೇದಗಳ ಮುಂದುವರಿಕೆಗಾಗಿ ಇದು ಸಂತಾನೋತ್ಪತ್ತಿ ಮುಖ್ಯ. ನೆಕ್ಸ್ಟ್ ಪ್ರಶ್ನೆ, ಮೀನು ಮತ್ತು ಕಪ್ಪೆಗಳಂತ ಬಾಹ್ಯ ಫಲೀಕರಣಕ್ಕೆ ಒಳಗಾಗುವ ಪ್ರಾಣಿಗಳು ನೂರಾರು ಮೊಟ್ಟೆಗಳನ್ನು ಇಡುತ್ತವೆ ಏಕೆಂದರೆ ಅಂತ ಕ್ವಶನ್ಸ್ನ ಕೊಡ್ತಾರೆ. ಯಾಕ ನೀಡ್ತಾವು? ನಾವು ಕಾರಣವನ್ನು ನೋಡಿದಾಗ ಯಾಕೆ ಅಂತ ನೋಡಿದಾಗ ಪ್ರಕೃತಿಯ ವಿಲಕ್ಷಣಗಳಿಂದ ಅವು ಬದುಕುಳಿಯಲು. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ.
ಮಾನವ ಅಂಡಜ, ಕುರಿ ಜರಾಯುಜ, ನೆಕ್ಸ್ಟ್ ಕೋಳಿ ಜರಾಯುಜ, ಹಲ್ಲಿ ಅಂಡಜ ಇವುಗಳಲ್ಲಿ ಸರಿಯಾದ ಜೋಡಣೆಗಳು ಯಾವುವು? ಏನಿವು ಅಂಡಜಗಳು, ಜರಾಯುಜ? ಅಂಡಜ ಅಂದ್ರೇನು? ಮೊಟ್ಟೆಗಳನ್ನು ನೀಡುವ ಪ್ರಾಣಿಗಳನ್ನು ಅಂಡಜಗಳು ಅಂತ ಹೇಳಿ ಕರೆದ್ರೆ, ಪ್ರಾಣಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಮರಿಗಳಿಗೆ ಜನ್ಮ ನೀಡುವುದನ್ನು ಜರಾಯುಜ ಪ್ರಾಣಿಗಳು ಅಂತೇಳಿ ಕರಿತೀವಿ. ಹಾಗಾದ್ರೆ ಇದರಲ್ಲಿ ಸರಿಯಾಗಿರುವುದು ಜೋಡಿ ಯಾವುದು ಅಂತ ಕೊಟ್ಟಿದ್ದಾರೆ. ಮಾನವ ಅಂಡಜ ಅಂತ ಮಾನವ ಎಗ್ಗಳು ಹಾಕಲ್ಲ, ಮರಿಗಳಿಗೆ ಜನ್ಮ ನೀಡ್ತಾರೆ, ಎ ತಪ್ಪಾಗ್ತದೆ. ಒಂದು ಎಲ್ಲಿರ್ತದೆ ಅದು ತಪ್ಪ. ಇಲ್ಲಿ ಡಿದಾಗ ಒಂದೈತಿ, ಇಲ್ಲಿ ಹೋಯ್ತು. ಎದಾಗ ಒಂದೈತಿ, ಇದು ಹೋಯ್ತು. ಕೋಳಿ ಜರಾಯುಜ, ಕೋಳಿ ಮೊಟ್ಟೆ ಇರ್ತದೆ, ಮೂರು ಎಲ್ಲಿರ್ತದೆ ಅದು ತಪ್ಪ, ಇದನ್ನು ತಪ್ಪಾಯ್ತು ಆಟೋಮೆಟಿಕ್. ಈಗ ರೈಟ್ ಆನ್ಸರ್ ಆಪ್ಷನ್ಸ್ ಬಿ. ಕುರಿ ಜನ್ಮ ನೀಡ್ತದೆ, ಹಲ್ಲಿ ತತ್ತಿ ಎಗ್ ನೀಡ್ತದೆ. ಹೀಗಾಗಿ ಬಿ ಮತ್ತು 2 ಮತ್ತು 4 ಸರಿ ಇದಾವೆ. ನೆಕ್ಸ್ಟ್ ಪ್ರಶ್ನೆ, ಬಾಹ್ಯ ಫಲೀಕರಣವು ಸಂಭವಿಸುವ ಪ್ರಾಣಿಗಳು ಸಾಮಾನ್ಯವಾಗಿ ಹೆಚ್ಚಿನ ಸಂಖ್ಯೆಯ ಲಿಂಗಾಣುಗಳನ್ನು ಉತ್ಪಾದಿಸುತ್ತದೆ. ಇದಕ್ಕೆ ಹೆಚ್ಚು ಸೂಕ್ತವಾದ ಕಾರಣ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದಕ್ಕೆ ಹೆಚ್ಚು ಕಾರಣ ಏನಪ್ಪ ಅಂದ್ರೆ ಸೂಕ್ತವಾದ ಕಾರಣ ಏನು ಇದಕ್ಕೆ? ಇಲ್ಲಿ ಆಪ್ಷನ್ಸ್ಗಳು ನೋಡಿದಾಗ ನೀರು ಹೆಚ್ಚಿದ ಸಂಖ್ಯೆಯ ಲಿಂಗಾಣುಗಳ ಉತ್ಪಾದನೆಗಳನ್ನು ಉತ್ತೇಜಿಸುತ್ತದೆ, ಪ್ರಾಣಿಗಳು ಗಾತ್ರದಲ್ಲಿ ಚಿಕ್ಕದಾಗಿದ್ದು ಹೆಚ್ಚಿನ ಸಂತತಿಯನ್ನು ಉತ್ಪಾದಿಸಲು ಬಯಸುತ್ತವೆ, ಫಲೀಕರಣವು ಖಚಿತಪಡಿಸಿಕೊಳ್ಳಲು. ಹೀಗಾಗಿ ಆಪ್ಷನ್ಸ್ 3 ಇದಕ್ಕೆ ಸಿ ನ ಏನು ಮಾಡಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ರಿ. ಒಬ್ಬ ವ್ಯಕ್ತಿಯು ಇನ್ಸುಲಿನ್ ಚುಚ್ಚುಮದ್ದನ್ನು ತೆಗೆದುಕೊಳ್ಳುವ ಅಭ್ಯಾಸವನ್ನು ಹೊಂದಿದ್ದಾನೆ, ಏಕೆಂದರೆ ಅವನು ಹೊಂದಿರಬಹುದಾದದ್ದು ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹಾಗಾದರೆ ಇದಕ್ಕೆ ನಾವು ಯಾವುದನ್ನ ಸರಿ ಆನ್ಸರ್ನ ಹಾಕ್ಬೇಕಪ್ಪ ಅಂದ್ರೆ ರಕ್ತದಲ್ಲಿ ಅಧಿಕ ಸಕ್ಕರೆ ಅಂಶ ಇರುವುದರಿಂದ. ಹೀಗಾಗಿ ಆಪ್ಷನ್ಸ್ ಬಿ ಸರಿ ಉತ್ತರ ಆಗ್ತದೆ. ಇನ್ನು ಕ್ವಶನ್ ನಂಬರ್ 75, ಹೇಳಿಕೆ 1, ಹಾರ್ಮೋನುಗಳು ಅಂತಃಸ್ರಾವಕ ಗ್ರಂಥಿಗಳಲ್ಲಿ ಸ್ರವಿಕೆಯಾಗಿದ್ದು ಅವುಗಳನ್ನು ನೇರವಾಗಿ ರಕ್ತ ಪ್ರವಾಹಕ್ಕೆ ಸುರಿಸುತ್ತವೆ. ಇನ್ನು ಹೇಳಿಕೆ 2, ಹಾರ್ಮೋನುಗಳನ್ನು ರಾಸಾಯನಿಕ ಸಂದೇಶ ವಾಹಕಗಳು ಎಂದು ಕರೆಯುತ್ತಾರೆ ಅಂತೇಳಿ ಇಲ್ಲಿ ಕ್ವಶನ್ಸ್ ಇದೆ. ಇದಕ್ಕೆ ಸರಿ ಉತ್ತರವನ್ನು ತಾವು ಎರಡನ್ನು ಗುರುತಿಸ್ಬೇಕಪ್ಪ ಅಂದ್ರೆ ಎರಡು ಹೇಳಿಕೆಗಳು ಏನಿದಾವಪ್ಪ ಅಂದ್ರೆ ಇಲ್ಲಿ ಸರಿಯಾಗಿದ್ದಾವೆ. ಆಪ್ಷನ್ಸ್ ಒಂದನ್ನ ಗುರುತಿಸ್ಬೇಕು, A is the right answer. ಹಾಗಾದರೆ ಈ ಥರ ಬಯಾಲಜಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿವೆಲ್ಲ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ಏನು ಮಾಡಿರ್ತೀವಪ್ಪ ಅಂದ್ರೆ ಹೇಳಿರ್ತೀವಿ. ಚಾನಲ್ನ ಈ ಥರ ಸಾಕಷ್ಟು ಪ್ರಶ್ನೆಗಳನ್ನ ಹೇಳಿರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ NMMS ಆಗಲಿ TET ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಚಾಪ್ಟರ್ ವೈಸ್ ಕ್ವಶನ್ಸ್ಗಳು, ಅದು MCQ ಕ್ವಶನ್ಸ್ಗಳು ನಿಮ್ಗೆ ನೇರವಾಗಿ ಸಿಗ್ತವೆ. ಧನ್ಯವಾದಗಳು.